ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನಮ್ಮ ಹೆಸರು ganesh ಅಂತ ಸರ್.
ganesh. ಯಾವ ಊರು ಸರ್ ಇದು?
ಇದು ಮುತ್ತುಗದಳ್ಳಿ ಅಂತ, ತೊಂಡೆಬಾವಿ ಹೋಬಳಿ, ಗೌರಿಬಿದನೂರು ತಾಲೂಕು ಬರುತ್ತೆ.
ಓಕೆ.
ಆಲ್ಮೋಸ್ಟ್ ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ಒಂದು ಎಲ್ಲ ನೈಂಟಿ ಪರ್ಸೆಂಟ್ ಆಲ್ಮೋಸ್ಟ್ ಮರಿ ಮೇಸೋರೆ ಜಾಸ್ತಿ ಇದ್ದಾರೆ.
ಹಾಂ,
ನೈಂಟಿ ಪರ್ಸೆಂಟ್ ಮರಿ ಮೇಸೋರೆ ಜಾಸ್ತಿ ಇದ್ದಾರೆ ಇದರಲ್ಲಿ.
ಓಕೆ. ನೀವು ಎಷ್ಟು ವರ್ಷದಿಂದ ಮೇಯ್ತೀರಾ ಸರ್?
ಸರ್ ನಾವು ಆರು ವರ್ಷದಿಂದ ಮೇಯಿಸ್ತಾ ಇದ್ದೀವಿ.
ಆರು ವರ್ಷದಿಂದ.
ಆರು ವರ್ಷದಿಂದ, ಆರು ಏಳು ವರ್ಷದಿಂದ ಮೇಯಿಸ್ತಾ ಇದ್ದೀವಿ.
ಓಕೆ.
ಹೌದು ಸರ್. ಇದರಲ್ಲಿ
ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ಥರ ಸರ್ ಕುರಿ ಮೇಯ್ಸೋದ್ರಲ್ಲಿ?
ಸರ್ ಕುರಿ ಮೇಯಿಸೋದ್ರಲ್ಲಿ ಅಂತ ನಾವು ಸ್ಟಾರ್ಟಿಂಗು ನಾಲ್ಕೈದು ಮರಿ ತಂದ್ವಿ.
ಓಕೆ
ಆದರೆ ನಾಲ್ಕೈದು ಮರಿಯಿಂದ ನಾವು ಅದರಲ್ಲೆಲ್ಲ ಇಂಪ್ರೂವ್ಮೆಂಟ್ ನಮಗೆ ಕಾಣಿಸಿದ್ರಿಂದ ಅದು ಬೆನಿಫಿಟ್ ಇದೆ ಅಂತ ನಾವು ಅದರಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅದರಿಂದ.
ಓಕೆ. ಇವಾಗ ಎಷ್ಟು ಮರಿ ಸಾಕ್ತಾ ಇದ್ದೀರಾ ಸರ್?
ಸರ್ ಈಗ ಆಲ್ಮೋಸ್ಟ್ ಅಲ್ಲಿ ನೂರು ಮೇಸ್ ಮೇಯಿಸ್ತಾ ಇದ್ದೀವಿ. ಅಲ್ಲಿ ಕೊಟ್ಟಿದ್ವಿ ಒಂದು ಬ್ಯಾಚು.
ಓಕೆ, ಈ ಬ್ಯಾಚ್ ಖಾಲಿ ಆಗಿದೆಯಾ?
ಈ ಬ್ಯಾಚ್ ಖಾಲಿ ಆಗಿದೆ, ಬೆಳಗ್ಗೆ ಹೋಗಿದೆ. ಈ ಬ್ಯಾಚ್ ಒಂದಿದೆ ಈಗ ಸರ್.
ಓಕೆ ಓಕೆ. ಇವೆಷ್ಟಿದೆ ಸರ್ ಇವಾಗ?
ಇವು ನಲ್ವತ್ತೈದು ಇದಾವೆ
ನಲವತ್ತೈದು ಮರಿ ಇದೆ ಸರ್. ನೀವು ಎಲ್ಲೆಲ್ಲಿ ತರ್ತೀರಾ ಸರ್ ಮರಿಗಳು?
ಸರ್. ನಾವು ಕುಂಗುಂಪಲ್ಲಿ ಹೋಗ್ತೀವಿ, ಸಿನ್ನೂರು ಹೋಗ್ತೀವಿ, ಹಾವೇರಿಗೆ ಹೋಗ್ತೀವಿ, ಶಾಪುರ್ ಸಂತೆ ಹೋಗ್ತೀವಿ
ಹಾಂ, ಓಕೆ. ಹ್ಞೂ, ಅಲ್ಲಿ ಎಷ್ಟು ಬೀಳುತ್ತೆ ಸರ್ ಒಂದು ಮರಿ?
ಸರ್. ನಮ್ಮ ಒಂದು ಆವ್ರೇಜ್ ನಾವು ಮರಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಆರೂವರೆಯಿಂದ ಮೇಲೆ ಪಟ್ಟು ಒಂದು ಎಂಟು ಸಾವಿರದವರೆಗೂ ಹೋಗುತ್ತೆ.
ಹಾಂ, ಓಕೆ, ಆರೂವರೆಯಿಂದ ಎಂಟು ಸಾವಿರ.
ಹ್ಞೂ ಎಂಟು ಸಾವಿರದವರೆಗೂ ಇಡ್ತೀವಿ.
ಅಂದರೆ ಮರಿ ಯಾವ ಥರ ಇರುತ್ತೆ?
ಮರಿ ಯಾವ ಥರ ಬಾ ಜಾತಿ ಬಣ್ಣ ನೋಡಿಬಿಟ್ಟು ಸೈಜು ಎಲ್ಲ ನೋಡಿಬಿಟ್ಟು ಅದ್ಮೇಲೆ ಡಿಪೆಂಡ್ ಮಾಡ್ತಾ ಇರ್ತೀವಿ ನಾವು.
ಹಾಂ, ಅಂದರೆ ಸೆಲೆಕ್ಷನ್ ಚೆನ್ನಾಗಿರ್ಬೇಕು.
ಹಾಂ, ಮರಿ ಸೆಲೆಕ್ಷನ್ ಮಾಡ್ಕೋಬೇಕು ನಾವು, ಯಾವ ರೀತಿ ಮಾಡ್ಕೋಬೇಕು ಏನೇ ಆಗಲಿ ಅಂತ ಮರಿ ಒಂದು ಸೆಲೆಕ್ಷನ್ ಮಾಡ್ಕೋಬೇಕು.
ಹಾಂ, ಓಕೆ. ಹಾಂ, ಮರಿ ಸೆಲೆಕ್ಷನ್ ಚೆನ್ನಾಗಿದ್ರೆ ಮರಿ
ಅದ್ರಲ್ಲಿ ಮೈನು ಜಾಸ್ತಿ ಅತಿ ಚಿಕ್ಕದಾಗಿರೋದು ತರ್ಬೋದು ನಮ್ಮ ಮರಿ.
ಹ್ಞೂ
ಅಷ್ಟು ಬೇಗ ನಾವು ಗ್ರೋತ್ ಬರಲ್ಲ. ನಮ್ಮದು ಅಷ್ಟೇ, ತಾಯಿ ಮಗು ಹೆಂಗೆ ಹಾಲು ಕೊಡ್ತೀವಿ, ಐದು ತಿಂಗಳು ನಾವು ಹೆಂಗೆ ಬಿಡಿಸ್ತೀವೋ ಅದೇ ರೀತಿ ಅವರು ಬಿಡಿಸ್ಬಿಡ್ತಾರಲ್ಲ. ತಂದು ಒಂದು ತಿಂಗಳದ್ದು ಸಿಗುತ್ತೆ, ಒಂದೂವರೆ ತಿಂಗಳು ಸಿಗುತ್ತೆ.
ಹಾಂ,
ಮರಿ ಬೇಗ ಗ್ರೋತ್ ಬರಲ್ಲ ನಮ್ಗದು, ಡೆವಲಪ್ಮೆಂಟ್ ಬರಲ್ಲ.
ಡೆವಲಪ್ಮೆಂಟ್ ಬರಲ್ಲ. ಓಕೆ,
ಅದರಿಂದ ನಮ್ಗೆ ಮ್ಯಾಕ್ಸಿಮಮ್ ಏನಂದ್ರೆ ಒಂದು ಮೂರು ತಿಂಗಳು ಮೇಲ್ಪಟ್ಟಿರ್ಬೇಕು ಮರಿ.
ಮೂರು ತಿಂಗಳಾಗಿರ್ಬೇಕು ಮರಿಗೆ.
ಮರಿಗೆ ಎಷ್ಟೇ ತಗೊಳ್ಳಿ ಒಂದು ಮೂರು ತಿಂಗಳು ಆಗಿರ್ಬೇಕು ಮರಿಗೆ. ಮಾತ್ರ ನಾವು ಏನೇ ಸಾಕ್ಬೇಕಂದ್ರೆ ಮೂರು ತಿಂಗಳು ಆಗೇ ಆಗಿರ್ಬೇಕು ಮರಿ.
ಹ್ಞೂ, ಓಕೆ ಸರ್, ನೀವು ಫಸ್ಟ್ ಮರಿ ತರ್ತೀರಲ್ಲ ಇವಾಗ, ಯಾವ ಥರ ಟ್ರೀಟ್ಮೆಂಟ್ ಕೊಡ್ತೀರಾ ಸರ್?
ಮೂರು ಮೂರುವರೆ ತಿಂಗಳು ಆಗಿರ್ಬೇಕು. ಹ್ಞೂ ಟ್ರೀಟ್ಮೆಂಟ್ ಮಾಡೋದು ಇಲ್ಲಿ ಸ್ಟಾರ್ಟಿಂಗ್ ನಾವು ಅಲ್ಲಿಂದ ಎತ್ಕೊಂಡ್ ಬರ್ತೀವಿ.
ಓಕೆ
ಫಸ್ಟು ಈಗ ಇದು ಶೆಡ್ಗೆ ಬರ್ತಿದ್ದಂಗೆ ಅವತ್ತು ಸಾಯಂಕಾಲ ಫಸ್ಟ್ ಮೇವು ಹಾಕ್ತೀವಿ, ಏನೋ ಒಂದು ಡ್ರೈ ಫುಡ್ ಎಲ್ಲ ಒಂದು ಕೊಡ್ತೀವಿ, ಒಣಮೇವು ಅಂತ ಕೊಡ್ತೀವಿ.
ಓಕೆ.
ಅದ್ರ ಜೊತೆ ಅಲ್ಲಿಂದ ಗ್ಲೂಕೋಸ್ ನೀರು ಇಲ್ಲ ಬೆಲ್ಲದ ನೀರು ಅಂತ ಮಿಕ್ಸ್ ಮಾಡಿ ನೀರು ಕೊಡ್ತೀವಿ ಸಂಜೆ. ಸ್ವಲ್ಪ ಕೈ ಕಾಲು ನೋವೆಲ್ಲ ಸುಸ್ತಾಗಿರುತ್ತಲ್ಲ, ಅದಕ್ಕಾಗಿ ಇಂಪ್ರೂವ್ಮೆಂಟ್ಗೆ ಬೆಲ್ಲದ ನೀರು ಗ್ಲೂಕೋಸ್ ನೀರೆಲ್ಲ ಕೊಡ್ತೀವಿ ಅವತ್ತು ಸಾಯಂಕಾಲ ಬಕೆಟ್ಗೆ.
ಹಾಂ ಹಾಂ, ಓಕೆ.
ತಿರ್ಗಿ ಮಾಮೂಲಿ ಅದ್ರ ಮಾರನೇ ದಿನ ಡಿವಾರ್ಮಿಂಗ್ ಅಂತ ಜೈಕ್ಲೋಸ್ ಅನ್ನೋದು ಮಾಡ್ಕೊತೀವಿ ನಾವು.
ಹಾಂ,
ಅದು ಮಾರನೇ ಜಂತುಳದ್ದು ಅವೆಲ್ಲ ನೆಗಡಿ ಕೆಮ್ಮು ಎಲ್ಲ ಹೋಗೋದಕ್ಕೆ ಅದ್ರದ್ದು ಆ ಕಡೆಯಿಂದ ಬಂದಿರುತ್ತೆ.
ಓಕೆ. ಅಲ್ಲ, ಆ ಕಡೆಯಿಂದ ಬಂದಿರುತ್ತೆ, ಈ ಕಡೆ ಅಡ್ಜಸ್ಟ್ ಆಗಬೇಕು ಅಂತ.
ನಮ್ಗೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕಲ್ಲ, ಆದ್ದರಿಂದ
ಹಾಂ, ಓಕೆ. ನೀವೆಷ್ಟು ಬ್ಯಾಚ್ ಮೇಯಿಸ್ತೀರ ಸರ್ ವರ್ಷಕ್ಕೆ?
ಸೊ ನಾವು ಒಂದು ಆರರಿಂದ ಏಳು ಬ್ಯಾಚ್ ಚೇಂಜ್ ಮಾಡ್ಕೊತೀವಿ.
ಹ್ಞೂ, ಅಂದರೆ ಎರಡೆರಡು ತಿಂಗಳಿಗೆ ಒಂದೊಂದು ಬ್ಯಾಚ್.
ಹಾಂ, ಎರಡೆರಡು ತಿಂಗಳಿಗೆ ಒಂದೊಂದು ಬ್ಯಾಚ್ ಚೇಂಜ್ ಮಾಡ್ಕೊತೀವಿ.
ಹಾಂ, ಅಂದರೆ ನೀವು ಬೇಗನೆ ದೊಡ್ಡ ದೊಡ್ಡ ಮರಿಗಳು ತಂದು ಬೇಗ ಬೇಗನೆ ಮಾರ್ಬಿಡ್ತೀರಾ?
ಎರಡು ಎರಡು ತಿಂಗಳು ಹತ್ತು ದಿನ. ಹಾಂ, ಒಂದು ಎರಡು ತಿಂಗಳು ಸರ್, ಎರಡು ಎರಡು ತಿಂಗಳು ಹತ್ತು ದಿನ ನಮ್ಮ ಮ್ಯಾಕ್ಸಿಮಮ್ ನಡೀತಾ ಇರೋದು.
ಹಾಂ,
ಎರಡು ದಿನ ಎರಡು ತಿಂಗಳು ಹತ್ತು ದಿನ ನಡೀತಾ ಇರೋದು.
ಓಕೆ. ಮಾರ್ಕೆಟಿಂಗ್ ಹೆಂಗಿದ್ರೆ ಆ ಥರ ಮಾರ್ಕೆಟ್ ಬೇಗನೆ ಮಾರ್ಬಿಟ್ರೆ ಇನ್ನು ಬೇಗನೆ ಬ್ಯಾಚ್ ಸ್ಟಾರ್ಟ್ ಮಾಡ್ತೀರಾ?
ಹ್ಞೂ ಮಾರ್ಕೆಟಿಂಗ್ ಅಂತಲ್ಲ, ಮರಿ ಗ್ರೋತ್ ಆಗಬೇಕಲ್ಲ ಬೇಗ. ನಮಗೂ ಮರಿ ಮೇಲೆ ಡಿಪೆಂಡ್.
ಹಾಂ
ಮರಿ ಹೆಂಗೆ ಬಂದರೆ ಹಂಗೆ ನಾವು ನೋಡ್ಕೊಂಡು ಸೀಸನ್ ಬೆಟ್ಟಾಗಿ ಹೋಗ್ತಾ ಇರುತ್ತೆ ಅದನ್ನು.
ಹಾಂ, ಸರ್, ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್ ಇಲ್ಲಿ?
ಹ್ಞೂ ಸರ್ ಮಾರ್ಕೆಟಿಂಗ್ ಎಲ್ಲ ನಾವು ಅಲ್ಲಿಂದ ತರೋದೊಂದೇ, ಇಲ್ಲಿಗೆ ಅವರೇ ಬರ್ತಾರೆ ಮನೆ ಹತ್ರ, ಅವರೇ ನೋಡ್ತಾರೆ.
ಹ್ಮ್
ಅಂದರೆ ಇಲ್ಲಿ ಮಧ್ಯವರ್ತಿಗಳು ಇರ್ತಾರೆ, ದಳ್ಳಾಳಿ ಇರ್ತಾರಲ್ಲ, ಅವರು ಬರ್ತಾರೆ, ಅವರು ನೋಡ್ಕೊಂಡು ತಗೊಂಡೋಗ್ತಾರೆ ಇಲ್ಲಿ.
ಓಕೆ. ಹಾಂ
ಅವರು ಯಾರು ಅಂದರೆ ಈ ಸೀಸನ್ ಬಡಿಗೆ ಒಂದು ಬೆಳಗ್ಗೆ ಯಾರೋ ಬಂದಿರೋ ಅವ್ರು ಕೊಟ್ಬಿಟ್ಟು ನೆನ್ನೆ ಬಂದ್ರೆ ಬೆಳಗ್ಗೆ ಹಾಕೊಂಡು ಹೋಗಿದ್ದಾರೆ.
ಓಕೆ, ಏನು ರೇಟ್ ಕೊಡ್ರಿ ಸರ್ ಇವು?
ಸರ್ ಒಂಬತ್ತು ಎಂಟುನೂರು ಹಂಗೆ ಕೊಟ್ಟಿದ್ವಿ. ಅವು ನಾಲ್ಕು ಸಾವಿರ ನಾಲ್ಕೂವರೆ ಸಣ್ಣ ಮರಿ ಹಾಕಿದ್ದವು, ಅವು ಜಾಸ್ತಿ ದಿನ ಮೇಂಟೈನ್ ಆಗಿದೆ ಬಿಡಿ.
ಓಕೆ. ಹಾಂ
ಎಂಥ ಮರಿ ಜಾಸ್ತಿ ತರಗಲ್ಲ. ನಾವು ಅಪ್ಪ ಫಸ್ಟ್ ಟೈಮ್ ಅವ್ರು ಹಾಕ್ಬಿಟ್ಟಿದ್ದಾರೆ, ಅದರಿಂದ ಒಂದು ಬ್ಯಾಚ್ ಅದು ಒಂದು ಅನುಭವ ಆಗಿದೆ ಅದರಿಂದ.
ಹಾಂ ಹಾಂ
ಅದಕ್ಕೆ ತರಗ ಇದು ನೋಡಿ ಇಪ್ಪತ್ತು ದಿನ ಆಗಿದೆ ಅಷ್ಟೇ ಸರ್ ಬಂದಿದ್ದು.
ಇವು ಇಪ್ಪತ್ತು ದಿನ ಆಗಿದೆ ತಂದು.
ಇದು ಟ್ವೆಂಟಿ ಡೇಸ್ ಆಗಿದೆ
ಹಾಂ, ಏನು ರೇಟ್ ಬಿತ್ತು ಸರ್ ಇವೆಲ್ಲ?
ಸರ್. ಇವೆಲ್ಲ ಆರು ಸಾವಿರದ ಎಂಟುನೂರು ಆಗಿದೆ, ಆರು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ ಇವೆಲ್ಲ.
ಆರು ಸಾವಿರದ ಎಂಟುನೂರು ರೂಪಾಯಿ ಬಿದ್ದಿದೆ. ಓಕೆ, ಇಪ್ಪತ್ತು ದಿನ ಆಗಿದೆ ತಂದು.
ಇಪ್ಪತ್ತು ದಿನ ಆಗಿದೆ, ಆರು ಸಾವಿರದ ಎಂಟುನೂರು ಆಗಿದೆ.
ಹಾಂ,
ಇನ್ನೊಂದು ಟ್ವೆಂಟಿ ಡೇಸ್ ಇದೆ ಮಾರ್ಕೆಟಿಂಗು ಬಿಟ್ಬಿಡ್ತೀವಲ್ಲ ಇವೆಲ್ಲ.
ಇನ್ ಟ್ವೆಂಟಿ ಡೇಸ್ಗೆ ಅಂದರೆ ನೀವು ಬ್ಯಾಚು ಬೇಗ ಬೇಗನೆ ಮಾಡಿಬಿಡ್ತೀರಾ?
ಇನ್ನೊಂದು ಟ್ವೆಂಟಿ ಡೇಸ್ ಅಷ್ಟೇ, ಜಾಸ್ತಿ ಇಲ್ಲ. ಹ್ಞೂ ನಾವೆಲ್ಲ ಬ್ಯಾಚ್ ಬೇಗ ಬೇಗ ಮಾರ್ಬಿಡ್ತೀವಿ. ಇನ್ನೊಂದು ಟ್ವೆಂಟಿ ಡೇಸ್ ಒಳಗಡೆ ನಾವು ಎಲ್ಲ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ತೀವಿ ಸರ್ ಮರಿ ಇವೆಲ್ಲ.
ಹಾಂ ಹಾಂ
ಏನು ಇಟ್ಕೊಳಕ್ಕೆ ಹೋಗಲ್ಲ, ಇನ್ನೊಂದು ಟ್ವೆಂಟಿ ಡೇಸ್ ಒಳಗಡೆ ಎಲ್ಲ ಕ್ಲಿಯರ್ ಮಾಡ್ತೀವಿ.
ಹಾಂ ದೊಡ್ಡ ಮರಿಗಳು ತರ್ತೀರಾ, ಮೇಯಿಸ್ತೀರಾ?
ಹಾಂ ಇವೆಲ್ಲ ದೊಡ್ಡ ಮರಿನ ಆಲ್ಮೋಸ್ಟ್ ಇನ್ನೆಲ್ಲಿ ಬಂದೈತಲ್ಲ ಅವಾಗ ರೆಡಿಗೆ. ಇನ್ನೊಂದು ಟ್ವೆಂಟಿ ಡೇಸ್ ಇಟ್ಕೊಂಡ್ರೆ ಸಾಕು ನಮಗೆ, ಎಲ್ಲ ಸೇಲ್ ಬಂದ್ಬಿಡುತ್ತೆ, ಕಟಿಂಗ್ ಸ್ಟೆಪ್ ಬಂದ್ಬಿಡುತ್ತೆ ಎಲ್ಲ, ಕಟಿಂಗ್ ಬಂದ್ಬಿಡುತ್ತೆ
ಓಕೆ, ಸೇಲ್ ಕಟಿಂಗ್ ಆಗ್ಬಿಡುತ್ತೆ. ಓಕೆ ಸರ್, ಏನೇನು ಮೇವು ಹಾಕ್ತೀರಾ ಸರ್ ನೀವು?
ಸರ್. ಇದಕ್ಕೆ ನಾವು ರಾಗಿ ಹುಲ್ಲು ಕೊಡ್ತೀವಿ, ಕಡಲೆಬಳ್ಳಿ ಕಡಲೆಬಳ್ಳಿ ಕೊಡ್ಬೋದು, ಇಲ್ಲಾಂದರೆ ಒಣಮೆ ಮುಸ್ಕಿನ ಜೋಳ ಸೊಪ್ಪೆ ಕೊಡ್ಬೋದು, ಎಲ್ಲ ಕೊಡ್ಬೋದು ಇದಕ್ಕೆ.
ಹಾಂ ಓಕೆ ಸರ್, ಇವಾಗ ಒಣ ಮೇವು ಕೊಟ್ಟರೆ ಒಳ್ಳೇದಾ, ಹಸಿ ಮೇವು ಕೊಟ್ಟರೆ ಒಳ್ಳೇದಾ ಸರ್?
ಆಲ್ಮೋಸ್ಟು ಆಲ್ಮೋಸ್ಟ್ ಒಣಮೇವಲ್ಲೇ ಒಳ್ಳೆ ಜಾಸ್ತಿ.
ಹಾಂ
ನಾವೇನೋ ಡ್ರೈ ಫುಡ್ ನಮಗೂ ಅಷ್ಟೇ. ಇವಾಗ ನೀವು ಡ್ರೈ ಫುಡ್ ಎಷ್ಟು ದಿನ ಅವಕ್ಕೂ ಅಷ್ಟು ಗ್ರೋತ್ ಇದೆ ಮರಿಗಳು.
ಹಾಂ ಹ್ಞೂ
ಹಸಿ ಮೇವಲ್ಲಿ ಮರಿ ತೊಳ್ಳು ಬರೋ ಸ್ವಲ್ಪ ಗಟ್ಟಿ ಬರಲ್ಲ ಮರಿ, ಜಿಬ್ರಾಡೆ ಸ್ಟಾರ್ಟ್ ಆಗುತ್ತೆ, ಏನೋ ಒಂದು ಆಗೋಗುತ್ತೆ.
ಹಾಂ ಓಕೆ, ಅಂದರೆ ಒಣ ಮೇವು ಕೊಟ್ಟರೆ ಬೆಟರ್ ಅಂತೀರಾ?
ಹಾಂ ಒಣಮೇವು ಕೊಟ್ಟರೆ ಬೆಟರ್ ಇದಕ್ಕೆ.
ಹ್ಞೂ ಸರ್, ಇವಾಗ ಯಾವ ಸೀಸನಲ್ಲಿ ಮರಿ ಚೆನ್ನಾಗಿ ಬರುತ್ತೆ ಸರ್?
ಇದೇ ಸೀಸನ್ ಸ್ವಲ್ಪ ಬೇಸಿಗೆ ಸೀಸನಲ್ಲಿ ಮರಿ ಚೆನ್ನಾಗಿ ಬರುತ್ತೆ.
ಬೇಸಿಗೆ ಸೀಸನಲ್ಲಿ ಚೆನ್ನಾಗಿ ಬರುತ್ತೆ. ಅಂದರೆ ಮಳೆಗಾಲದಲ್ಲಿ ಅಷ್ಟೊಂದು ಸಮಂಜಸ.
ಮಳೆಗಾಲದಲ್ಲಿ ಅಂದರೆ ಸ್ವಲ್ಪ ಸಣ್ಣ ಮರಿ ನಾವು ಆದಷ್ಟು ನೋಡ್ಬೋದು, ಲೈಕ್ ಮಾಡ್ಬಾರ್ದು. ಏನೇನು ಏಳು ಏಳು ಸಾವಿರ ಮೇಲ್ಪಟ್ಟಂತ ಮರಿ ಹಾಕೊಂಡ್ರೆ ಮಳೆಗಾಲದಲ್ಲಿ ನಮಗೆ ಚೆನ್ನಾಗಿದ್ದಾಗುತ್ತೆ.
ದೊಡ್ಡ ದೊಡ್ಡ ಮರಿಗಳು.
ದೊಡ್ಡ ಮರಿಗಳು ಸ್ವಲ್ಪ ಅಡ್ಜಸ್ಟ್ ಆಗಲ್ಲ.
ಹ್ಞೂ ಯಾಕಂದ್ರೆ ಅಡ್ಜಸ್ಟ್ ಆಗಲ್ಲ ವಾತಾವರಣ. ಹ್ಞೂ
ಸಣ್ಣ ಮರಿ ಅಂದರೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲ್ಲ, ಅಲ್ಲಿ ಒಂದು ನೀರು ಕುಡ್ದಿರುತ್ತೆ, ಇಲ್ಲೊಂದು ನೀರು ವಾತಾವರಣಕ್ಕೆ ಸೆಟ್ ಆಗಲ್ಲ.
ಹಾಂ
ಹಂಗಾಗಿ ಆದಷ್ಟು ಮಳೆಗಾಲ ಚಳಿಗಾಲ ಸ್ವಲ್ಪ ಆದಷ್ಟು ದೊಡ್ಡ ಮರಿನೇ ತರಬೇಕು ನಾವು, ಸಣ್ಣ ಮರಿ ತರೋಕ್ಕಾಗಲ್ಲ.
ದೊಡ್ಡ ಮರಿನ. ಓಕೆ, ಇವಾಗ ಬೇಸಿಗೆ ಚಿಕ್ಕ ಮರಿ ತಂದ್ರೂ ಓಕೆ.
ಹಾಂ ಬೇಸಿಗೆಯಲ್ಲಿ ನಾವು ಸಣ್ಣ ಮರಿ ತಂದರೂ ಓಕೆನೆ, ಒಂದು ಆರು ಸಾವಿರ ಐದುವರೆಗೆ ಸಿಗುತ್ತೆ, ಅವು ತಂದರೂ ನಡೀತೈತೆ ಬೇಸಿಗೆಲ್ಲಾದರೆ.
ಹ್ಞೂ ಹಾಂ ಓಕೆ,
ಈ ಮಳೆಗಾಲ ಚಳಿಗಾಲದಲ್ಲಿ ಮಾತ್ರ ಏನಿದ್ರು ನಮಗೆ ಒಂದು ಏಳು ಸಾವಿರ ಮೇಲ್ಪಟ್ಟಿರಬೇಕು,
ಏಳು ಸಾವಿರ ಅಂದ್ರೆ ಒಂದು ಸ್ವಲ್ಪ ದೊಡ್ಡ ಮರಿ ಆಗಿರುತ್ತೆ.
ಸ್ವಲ್ಪ ದೊಡ್ಡ ಮರಿ ಆ ರೀತಿ ಇರಬೇಕು.
ಹಾಂ ಓಕೆ ಸರ್, ಇವಾಗ ಕುರಿಗೆ ಯಾವ್ಯಾವ ಥರ ಕಾಯಿಲೆ ಬರುತ್ತೆ ಸರ್?
ಹ್ಞೂ ಸರ್ ಕುರಿಗೆ ಮಾಮೂಲಿ ಅಲ್ಲಿಂದ ಬರ್ತೀನಿ, ಕೈಕಾಲು ನೋವು ಜ್ವರದ ಜಾಸ್ತಿ ಇರುತ್ತೆ.
ಹಾಂ
ಒಂದು ಎರಡು ಮೂರು ದಿನದಲ್ಲಿ ಅವು ಸೆಟೆಡ್ ಆಗಾಗ ನಮ್ಗೆ ಒಂದು ಟ್ವೆಂಟಿ ಫಿಫ್ಟೀನ್ ಡೇಸ್ ಹಿಡಿತದೆ, ಟ್ವೆಂಟಿ ಡೇಸ್ ಫಿಫ್ಟೀನ್ ಡೇಸ್ ಅಂತೂ ಹಿಡಿದೇ ಇರುತ್ತೆ.
ಹಾಂ ಹಾಂ ಓಕೆ, ಆಮೇಲೆ ಡೆವಲಪ್ ಆಗೋದು.
ಅಲ್ಲಿಂದ ಬಂದು ನಮ್ಮ ವಾತಾವರಣಕ್ಕೆ ಸೆಟ್ ಆಗುತ್ತೆ ಮರಿ. ಆಮೇಲೆ ಡೆವಲಪ್ಮೆಂಟ್ ಅಂದರೆ ಒಂದು ತಿಂಗಳು ಮೇಲ್ಪಟ್ಟು ನಾವು ಏನು ಕೊಟ್ಟರು ಅವಕ್ಕೆ ತಗೊಳೋ ಶಕ್ತಿ ಬರುತ್ತೆ. ಎಲ್ಲ ನಾವು ವಾಪಸ್ ರೆಡಿ ಮಾಡಿರ್ತೀವಲ್ಲ.
ಹಾಂ
ಫಸ್ಟು ನಾವು ಮರಿ ಬರ್ತಿದ್ದಂಗೆ ಪಿ ಪಿ ಆರ್ ಮಾಡಿಸ್ಕೊತೀವಿ, ಒಂದಿನ ಬಿಟ್ಟು ಒಂದಿನ ಬಿಟ್ಟು ಇಲ್ಲ ಜೈಕ್ಲೋಸನ್ ಕೊಟ್ಟು ಅದು ಮಾರನೇ ದಿನ ಪಿ ಪಿ ಆರ್ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಅದೊಂದು ತ್ರೀ ಫೋರ್ ಡೇಸ್ ಬಿಟ್ಟು ಆಮೇಲೆ ಇ ಟಿ ಮಾಡಿಸ್ತೀವಿ.
ಹ್ಞೂ
ಆಮೇಲೆ ಒಂದು ಡೆಕ್ಟೋಮ್ಯಾಕ್ಸ್ ಅಂತ ಬರುತ್ತೆ ಮರಿ ಗ್ರೋತಿಂಗ್ ಬರೋದಕ್ಕೆ, ಅದೊಂದು ಮಾಡಿಸ್ಕೊತೀವಿ, ಅದೊಂದು ತ್ರೀ ಫೋರ್ ಡೇಸ್ ಬಿಟ್ಟು.
ಓಕೆ. ಹ್ಞೂ
ಆಮೇಲೆ ಎಚ್ ಎಸ್ ಮಾಡ್ತೀವಿ, ಜ್ವರ ಕೆಮ್ಮು ನೆಗಡಿ ಎಲ್ಲ ಇದಾಗೋದಕ್ಕೆ ಎಚ್ ಎಸ್ ಮಾಡಿಸ್ತೀವಿ.
ಓಕೆ.
ಆಮೇಲೆ ಈ ಬೇ ಬಿಸಿ ಟೈಮ್ ಜಾಸ್ತಿ ಅಲ್ವಾ, ಹಂಗಾಗಿ ಇದು ಒಂದು ಬೊಬ್ಬೆದೊಂದು ಶಿಪ್ ಬಾಕ್ಸ್ ಅಂತ ಬರುತ್ತೆ, ಅದೊಂದು ಮಾಡಿಸ್ಕೊತೀವಿ.
ಹ್ಞೂ ಹ್ಞೂ ಓಕೆ ಮತ್ತೆ ಇವಾಗ ಇವಾಗ ಯಾವ ಟೈಮ್ಗೆ ಆಹಾರ ಹಾಕ್ತೀರಾ ಸರ್ ಇವಕ್ಕೆ?
ಸೊ ಮಾಮೂಲಿ ಬೆಳಗ್ಗೆ ಒಂದ್ಸರಿ ಮೆಡಿಸಿನ್ ಕೊಡ್ತೀವಿ, ಬ್ರೂಟೋನು ಲಿವರ್ ಟಾನಿಕ್ ಅಂತ ಬರುತ್ತೆ, ಅದು ಕೊಡ್ತೀವಿ ಬೆಳಗ್ಗೆ.
ಹ್ಮ್ ಓಕೆ.
ಬೆಳಗ್ಗೆ ಆರು ಗಂಟೆಗೆ ಲಿವರ್ ಟಾನಿಕ್ ಕೊಡ್ತೀವಿ. ಒಂದು ಆರೂವರೆ ಏಳು ಗಂಟೆಗೆ ಜೋಳ ಫೀಡು ಎಲ್ಲ ಕೊಡ್ತೀವಿ ಮಿಕ್ಸ್ ಮಾಡಿ.
ಹಾಂ
ಮಾಮೂಲಿ ತಿರ್ಗಿ ಮಾಮೂಲಿ ಒಂಬತ್ತುವರೆ ಹತ್ತು ಗಂಟೆಗೆ ಈಗ ಹಿಂಗೆ ರಾಗಿ ಹುಲ್ಲು ಏನಾನ ಕಡಲೆ ಬಳ್ಳಿ ಏನಾನ ಇದ್ರೆ ಕೊಡ್ಬೋದು.
ಓಕೆ ಸರ್, ಇವಾಗ ಒಂದು ಮರಿಗೆ ಒಂದ್ ಎರಡು ತಿಂಗಳು ಸಾಕ್ತೀರ ಅನ್ಕೊಳ್ಳಿ, ಎಷ್ಟು ಖರ್ಚು ಬರ್ಬೋದು ಸರ್ ಮಿನಿಮಮ್ ಒಂದು ಕ ಮರಿಗೆ?
ಹ್ಞೂ ಮ್ಯಾಕ್ಸಿಮಮ್ ಒಂದೂವರೆ ಸಾವಿರ ತಿಂದಾಕತ್ತೆ, ಒಂದೂವರೆ ಸಾವಿರ ಬರುತ್ತೆ ಒಂದು ಮರಿಗೆ.
ಒಂದು ಒಂದು ಮರಿಗೆ.
ಇಂಜೆಕ್ಷನ್ ತಂದ ಮೆಡಿಸಿನ್ನಿಂದ ನಾವು ಫೀಡು ಜೋಳ ಎಲ್ಲ ಒಂದೂವರೆ ಸಾವಿರ ಬರುತ್ತೆ ಸರ್.
ಹಾ ಹ್ಮ್ ಒಂದೂವರೆ ಸಾವಿರ ಅದು ಖರ್ಚಿಟ್ರೆ ಮಿಕ್ಕಿದ್ ಬಂದಿದ್ದು ನಮ್ಗೆ ಲಾಭ.
ಹಾಂ, ಮಿಕ್ಕಿ ಅಂದರೆ ಮಿನಿ ಮರಿಗೆ ನಾಲ್ಕು ಸಾವಿರ ಸಿಗುತ್ತಲ್ಲ ಸರ್.
ಓಕೆ,
ಒಂದು ಎರಡೂವರೆ ಸಾವಿರ ನಮ್ದು ಆದಾಯ ಅನ್ಕೋಬೇಕು. ಒಂದೂವರೆ ಸಾವಿರ ಹೋಗಿ ಖರ್ಚು ಎಲ್ಲ ಹೋಗಿ ಎರಡೂವರೆ ಸಾವಿರ ಎರಡು ಸಾವಿರ ಸಿಗೇ ಸಿಗುತ್ತೆ ಮರಿಗೆ.
ಒಂದು ಮರಿಗೆ. ಹ್ಮ್ ಓಕೆ ಸರ್, ನೀವು ಮರಿ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತೀರಾ ಸರ್ ಇದ್ರ ಜೊತೆ ಜೊತೆಗೆ?
ಯಾ ಆರಾಮ ಕನಿಷ್ಠ ಅಂದರು. ಇದ್ರ ಜೊತೆ ಮಾಮೂಲಿ ನಾವು ವ್ಯವಸಾಯ ಮಾಡ್ಕೊಂಡು ನಾವು ಯಾರೋ ಫ್ಯಾಕ್ಟ್ರಿಗೆ ಹೋಗ್ತೀವಿ, ಇರೋ ಲೈಫ್ ಎಲ್ಲ ಕೆಲ್ಸಕ್ಕೆ ಹೋಗ್ತೀವಿ ನಾವು.
ಓಕೆ. ಹಾ
ಇಲ್ಲೇ ಎ ಸಿ ಸಿ ಕಾರ್ಖಾನೆಯಲ್ಲಿ ನಾವು ಕೆಲಸ ಮಾಡೋದು.
ಓಕೆ,
ಅದು ಮಾಡ್ತಾ ಅದು ಇದು ಎರಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ, ಎರಡು ಮೇಂಟೈನ್ ಮಾಡ್ತಾ ಆಗುತ್ತೆ ಆಗುತ್ತೆ ಅದು ಆರಾಳಾಗಿ ಮಾಡ್ಕೋ.
ಎರಡು ಮೇಂಟೈನ್ ಮಾಡ್ತೀರಾ? ಆಗುತ್ತಲ್ಲ ಸರ್ ಎರಡು ಮೇಂಟೈನ್ ಮಾಡೋದಕ್ಕೆ?
ಯಾರೋ ಮನೇಲಿ ಒಬ್ಬ ಒಂದು ಪರ್ಸನ್ ಇದ್ರೆ ಆರಾಮಾಗಿ ಮೇಂಟೈನ್ ಮಾಡ್ಕೋದಿಲ್ಲ.
ಹಾ, ಒಬ್ರಿದ್ರೆ ಒಂದು ನೂರು ಕುರಿ ಸಾಕೋಬೋದು,
ಹಾಂ, ನೂರು ಕುರಿ ಆರಾಮಾಗಿ ಸಾಕೋ. ಒಂದು ಒಬ್ರು ಇದ್ರೆ ಮನೇಲಿ ಅದಕ್ಕೆ ಅಂತ ಒಬ್ರು ನೂರು ಕುರಿ ಆರಾಮಾಗಿ ಸಾಕೋಬೋದು ಕೆಲಸ
ಆರಾಮಾಗಿ ಸಾಕೋಬೋದು. ಇದರಿಂದ ಆದಾಯನೂ ಬರುತ್ತೆ.
ಹಾಂ, ಬರುತ್ತೆ. ಇದರಿಂದ ಆದಾಯನೂ ಇದೆ, ಎಲ್ಲ ಇದೆ
ಸರ್ ನೀವು ಇವಾಗ ಶೆಡ್ ಯಾವ ತರ ನಿರ್ಮಾಣ ಮಾಡ್ಕೊಂಡಿದ್ದೀರಾ ನೀವು ಸರ್?
ಸರ್. ಇದು ನೋಡಿ ಹದಿನಾರು ಮೂವತ್ತೆರಡು ಇದೆ ಇದು.
ಓಕೆ, ಶೆಡ್.
ಹಾಂ, ಶೆಡ್ಡು ಅಗಲ ಬಂದು ಹದಿನಾರು ಇದೆ, ಉದ್ದ ಬಂದು ಮೂವತ್ತೆರಡು ಇದೆ ಇದು.
ಹಾ ಹಾ ಮೂವತ್ತೆರಡು ಅಡಿ ಇದೆ.
ಮೂವತ್ತೆರಡು ಅಡಿ ಇದೆ. ಇದರಲ್ಲಿ ಆಲ್ಮೋಸ್ಟ್ ಆಲ್ ನಮ್ಗೆ ತೊಂಬತ್ತೈದು ಮರಿ ಮೇಯ್ತಾ ಇದೆ ಇದರಲ್ಲಿ.
ಓಕೆ, ಈ ತೊಂಬತ್ತೈದು ಮರಿ ಮೇಯುತ್ತೆ.
ತೊಂಬತ್ತೈದು ಮರಿ ಆರಾಮ್ ಮೇಯ್ತೈತೆ ನಮಗೆ.
ಓಕೆ, ಇದೆಲ್ಲ ಯಾವ ಯಾವ ಎಲ್ಲಿ ತಂದ್ರೆ ಸರ್ ಇವೆಲ್ಲ ಮೆಟೀರಿಯಲ್ಸ್?
ಹ್ಞೂ ಇವೆಲ್ಲ ಇಲ್ಲ ಸರ್, ಮೆಟೀರಿಯಲ್ ಎಲ್ಲ ನಮ್ಗೆ ಊರು ಇನ್ನೂರಲ್ಲಿ ಸಿಗುತ್ತೆ.
ಓಕೆ.
ಅವ್ರವ್ರ ಅನುಕೂಲ ಎಲ್ಲಿ ಬೇಕಲ್ಲಿ ತಗೋಬೋದು, ಏನಿಲ್ಲ ಇದೆ ಅನ್ನಂಗಿಲ್ಲ.
ಹ್ಮ್ ಹ್ಮ್
ಅವ್ರವ್ರ ಅನುಕೂಲ ಬಂದಂಗೆ ಎಲ್ಲಿ ಬೇಕಲ್ಲಿ ತಗೋಬೋದು.
ಇವಾಗ ಈ ತರ ಹೈಟೆಕ್ ಶೆಡ್ ಮಾಡೋದ್ರಿಂದ ಅನುಕೂಲ ಏನು ಸರ್ ಇದ್ರ ಪ್ರಕಾರ?
ಹ್ಞೂ ಅನುಕೂಲ ಇಲ್ಲ ಅಂದರೆ ನಮ್ಮದು ಮಾಮೂಲಿ ನೆಲದಲ್ಲಿ ಮಾಡ್ಬೋದು ಸರ್ ಕೆಲಸ.
ಹಾ
ಅದು ಕೆಲಸ ಜಾಸ್ತಿ ಹಿಡೀತಿತ್ತಲ್ಲ ನಮಗೆ.
ಹಾ
ಇದ್ರಲ್ಲಿ ಯಾರೋ ಒಂದು ಪರ್ಸನ್ ಇದ್ರೆ ನಾವು ನೂರು ಕುರಿ ಬೇಕಾದ್ರೆ ಮೇಂಟೈನ್ ಮಾಡ್ಬೋದಲ್ಲ.
ಹಾ
ಅದ್ರಲ್ಲಿ ಜಾಸ್ತಿ ಕೆಲಸ ಜಾಸ್ತಿ ಹಿಡಿತೈತೆ. ಡೈಲಿ ಎತ್ತಬೇಕು, ಕೆಳಗಡೆ ಹುಡುಕ್ಬೇಕು, ಎತ್ತಾಗಬೇಕು. ನೋಡಿ ಬ್ಯಾಚ್ ಕ್ಲಿಯರ್ ಆಗಿದೆ, ಬೆಳಗ್ಗೆ ಎತ್ತಾಕಿದಾರಲ್ಲ ಇದು.
ಓಕೆ.
ಹಂಗಾಗಿ ಇಲ್ಲಾಂದ್ರೆ ನಮ್ಮ ಮರಿ ಹೋಗೋರ್ಗು ಎತ್ತಂಗಿಲ್ಲ. ಎರಡು ತಿಂಗಳಾಗ್ಲಿ ಬಿಡಿ, ಎರಡು ತಿಂಗಳು ಹಂಗೆ ಇರ್ಬೋದು, ಏನು ತೊಂದರೆ ಇಲ್ಲ ನಮ್ಗೆ.
ಹಾ ಹ್ಮ್
ಮರಿಗೆ ಮರಿ ಮೇಲೆ ಇರುತ್ತಲ್ಲ, ಕೆಳಗಡೆ ಐತೆ.
ಹಾ ಗೊಬ್ಬರ ಕೆಳಗಡೆ ಇದ್ರೆ ಏನೋ ತೊಂದ್ ಹ್ಮ್
ಎರಡು ತಿಂಗಳಾದ್ರೆ ಹಾಂ ಎರಡು ತಿಂಗಳಾಗ್ಲಿ ಏನೂ ಆಗಲ್ಲ ನಮಗೆ. ಎಲ್ಲ ಕೆಳಗಡೆ ಗೊಬ್ಬರ ಇರುತ್ತೆ, ಮೇಲೆ ಮರಿ ಇರುತ್ತೆ, ಸೇಫಾಗಿ ಅನುಕೂಲ ಇರುತ್ತೆ.
ಅನುಕೂಲ ಇರುತ್ತೆ ಇದರಿಂದ. ಹಾ
ಅದರಿಂದ ಅದಾದ್ರೆ ಡೈಲಿ ತೊಳ್ಬೇಕು, ಎತ್ತಬೇಕು, ಹುಡುಕ್ಬೇಕು, ಜಾಸ್ತಿ ಹಾರ್ಡ್ ವರ್ಕ್ ಜಾಸ್ತಿ ಇದೆ ಅದರಲ್ಲಿ.
ಓಕೆ, ಇದು ಸ್ಮಾರ್ಟ್ ವರ್ಕ್
ಇದರಲ್ಲಿ ಎಂತ ಹಾರ್ಡ್ ವರ್ಕ್ ಏನು ನಮ್ಗೆ ಕಾಣಲ್ಲ ಅಷ್ಟೇ. ಈಗ ಎಲ್ಲ ಮೊದಲು ಜಮಾನ ನಮ್ಮ ಅಪ್ಪ ಕಾಲ ಎಲ್ಲ ಚಿಕ್ಕ ಕೀಪ್ಯಾಡ್ ಸೆಟ್ಗಳಿದ್ವು. ಈಗೆಲ್ಲ ಸ್ಮಾರ್ಟ್ ಫೋನ್ ಬಂದು ಎಲ್ಲ ಹೇಗೆ ಟೆಕ್ನಾಲಜಿ ಹಂಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ ಇದ್ರಲ್ಲಿ ಜನಗಳೆಲ್ಲ.
ಎಲ್ಲ ಎಲ್ಲ ಕೈಯಲ್ಲೇ ನೋಡೋ ತರ ಆಗಿದೆ.
ಹಾಂ, ಈಗ ಆಗೋಗಿದೆ ಈಗೆಲ್ಲ.
ಹ್ಮ್
ಈಗೆಲ್ಲ ಕೈಯಲ್ಲಿ ನೋಡ್ರಿ ಆರಾಮ್ ಕಣ್ಣಲ್ಲಿ ಮಾಡಕ್ತಾರೆ, ಹಂಗಾಗೋಗಿದೆ ಎಲ್ಲ ಈ ಕೆಲಸ ಎಲ್ಲ.
ಓಕೆ, ಅದರಿಂದ ನಾವು ಸ್ಮಾರ್ಟ್ ಆಗ್ಬೇಕು.
ಹಾಂ, ಎಲ್ಲ ನಾವು ಚೇಂಜ್ ಆಗ್ತಾ ಇರ್ಬೇಕಲ್ಲ. ಈ ಟೆಕ್ನಾಲಜಿ ಹೆಂಗೆ ಡೆವಲಪ್ಮೆಂಟ್ ಆಗದೆ ಆ ರೀತಿ ನಾವು ಚೇಂಜ್ ಆಗ್ತಾ ಇರ್ಬೇಕು ಇದರಲ್ಲಿ.
ಹ್ಮ್ ನಾವು ಬೆಳೆಸ್ತಾ ಹೋಗ್ಬೇಕು ಟೆಕ್ನಾಲಜಿನ.
ಹಾಂ, ಹೌದು, ನಾವು ಬೆಳೆಸ್ತಾ ಇರಬೇಕು.
ಹ್ಮ್ ಸರ್ ಇವಾಗ ಈ ಶೆಡ್ಗೆ ಎಷ್ಟು ಖರ್ಚಾಗಿದೆ ಸರ್?
ಹೌದು, ಇದರಲ್ಲಿ ಸರ್ ಟೂ ಲ್ಯಾಕ್ಸ್ ಆಗಿದೆ, ಟೂ ಲ್ಯಾಕ್ಸ್ ಆಗಿದೆ ಸರ್.
ಹಾ, ಟೂ ಲ್ಯಾಕ್ಸ್. ಹ್ಮ್ ಟೂ ಹ್ಮ್
ಶೆಡ್ಗಂತೂ ಮಾಡಲು ಟೂ ಲ್ಯಾಕ್ಸ್ ಆಗಿದೆ. ಅಂದರೆ ನಾವು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ.
ಹ್ಮ್
ಅವ್ರವ್ರ ಕೆಪಾಸಿಟಿ ಮೇಲೆ ಹೋದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ.
ಓಕೆ.
ಶೆಡ್ಡಿಗೆ ಜಾಸ್ತಿ ಬಂಡವಾಳ ಹಾಕಿದಷ್ಟು ಏನು ರಿಟರ್ನ್ ಬರಲ್ಲ ನಮಗೆ.
ಹಾ,
ಆ ಶೆಡ್ಡಿಗೆ ಎರಡು ಸಾವಿರ ಎರಡು ಲಕ್ಷ ಹಾಕ್ಬಿಟ್ಟು ನೀವು ಮರಿಗೆ ಬೇಕಾದ್ರೆ ಐದು ಲಕ್ಷ ಹಾಕೊಳ್ಳಿ, ತೊಂದರೆ ಇಲ್ಲ, ಅದು ದುಡಿತೈತೆ. ಇದು ದುಡಿಯೋದಿಲ್ಲ ನಮಗೆ.
ನಿಮ್ ಪ್ರಕಾರ ಶೆಡ್ ಕಡಿಮೆ ಆದ್ರೂ ಮರಿಗೆ ಚೆನ್ನಾಗಿ ನೋಡ್
ಇವಾಗ ನೀವು ಶೆಡ್ಡಿಗೆ ಎಷ್ಟು ಹಾಕಿದ್ರು ಬಂಡವಾಳ ಅಷ್ಟೇ ಅಲ್ಲ, ಬರಲ್ಲ ಅಲ್ವಾ ವಾಪಸ್ ನಮ್ಗೆ ರಿಟರ್ನ್ ಅಂತ ಬೆನಿಫಿಟ್ ಇಲ್ಲಲ್ಲ.
ವಾಪಸ್ ಬರಲ್ಲ. ಹಾ
ಅದ್ರಲ್ಲಿ ಯಾರೋ ಅದೇ ಎತ್ತಿ ಬಂಡವಾಳ ಅರ್ಧ ಎತ್ತಿ ನಾವು ಮರಿಗೆ ಹಾಕ್ಬೋದಲ್ವಾ?
ಹ್ಮ್
ಅದಕ್ಕೆ ನಾವು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ ಶೆಡ್ ಅಂತ ಇದ್ರಲ್ಲಿ.
ಹಾ, ಸಿಂಪಲ್ ಶೆಡ್ ಮಾಡ್ಕೊಂಡ್ರೆ ಮರಿ ಚೆನ್ನಾಗಿ ಸಾಕ್ತಾ ಇದ್ದೀರಾ.
ಹಾಂ, ಮರಿ ಅಂತೂ ಆರಾಮ್ ಗ್ರೋತ್ ಆಗ್ತಾ ಇದೆ, ಅದಕ್ಕೇನು ತೊಂದರೆ ಇಲ್ಲ ನಮ್ಗೆ ಮರಿಗೆ ಹೋದಕ್ಕೆ ಚೆನ್ನಾಗಿ ಬರ್ತಾ ಇದೆ ಮರಿ.
ಹಾ,
Double nine zero two three eight two five three zero.
Okay, ಈ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಇನ್ಫಾರ್ಮೇಶನ್ ಕೊಡ್ತೀರಾ?
ಏನು ಇನ್ಫಾರ್ಮೇಷನ್ ಆದ್ರೂ ಕೊಡ್ತೀವಿ ಸರ್. ಮರಿ ಬೇಕಾದ್ರೆ ಕೊಡಿಸ್ತೀವಿ, ಬೇಕಾದ್ರೆ ಅವ್ರ ಮರಿನೂ ನಮ್ಮಲ್ಲಿದ್ರೆ ನಮ್ಮ ಶೆಡ್ಡಲ್ಲಿದ್ರೆ ನಾವೇ ಕೊಡ್ತೀವಿ. ಬೇಕಾದ್ರೆ ಯಾವ ರೀತಿ ವ್ಯಾಕ್ಸಿನ್ ಮಾಡಿಸ್ಬೇಕು, ಯಾವ ರೀತಿ ಫುಡ್ ಕೊಡಬೇಕು, ಏನು ಬೇಕು ಫುಡ್ ಬೇಕಾದ್ರೆ ನಮ್ಮ ಕಡೆ ಗೌರಿಬಿದನೂರಲ್ಲೇ ಸಿಗುತ್ತೆ.
ಹಾ ಹಾ
ಏನು ಬೇಕಂದ್ರೆ ಇಲ್ಲಿಂದ ಬೇಕಾದ್ರೆ ಹಾಕಿ ಕಳಿಸ್ಬೋದು ಬೇಕಾದ್ರೆ ದುಡ್ಡು ಮಾಡಿದ್ರೆ ಅವರು.
ಓಕೆ, ನೀವು ಎಲ್ಲರಿಗೂ ಮಾಹಿತಿ ಕೊಡೋಕೆ ಸಿದ್ಧ.
ಎಲ್ಲರಿಗೂ ಏನು ಬೇಕಾದ್ರೂ ಮಾಹಿತಿ ಕೊಡ್ತೀವಿ ಬೇಕಾದ್ರೆ. ನಮಗೆ ಗೊತ್ತಿರೋದು ಇನ್ನೊಬ್ರಿಗೆ ಹೇಳೋದ್ರಲ್ಲಿ ಏನಿಲ್ಲ, ಗೊತ್ತಿಲ್ಲದೆ ಮೇಸಿ ಒಬ್ರು ಸುಮಾರು ಜನ ಲಾಸ್ ಆಗಿದ್ದಾರೆ ಇದರಿಂದ.
ಓಕೆ ಸರ್. ಹಾ,
ಅದರಿಂದ ನಮ್ಗೆ ಗೊತ್ತಿರೋ ಅನುಕೂಲ ಇರೋದು ಅವ್ರಿಗೂ ಸ್ವಲ್ಪ ಹೇಳೋಣ.
ಇವಾಗ ತುಂಬಾ ಜನ ಲಾಸ್ ಆಗಿದ್ದಾರೆ.
ಲಾಸ್ ಆಗಿದ್ದಾರೆ ಇದರಿಂದ ಲಾಸ್ ಆಗಿದ್ದಾರೆ, ಹೌದು
ಹ್ಮ್ ಆ ಥರ ಆಗ್ಬಾರ್ದು ಅಂದ್ರೆ ನಾವು ಚೆನ್ನಾಗಿ ನೋಡ್ಕೋಬೇಕು.
ನೋಡ್ಕೋಬೇಕು.
ಸರ್, ನಾನು ಇನ್ನೊಂದು ಕ್ವಶನ್ನು, ಇವಾಗ ಕುರಿಗಳು ಮೇಯಿಸ್ತಾರಲ್ವಾ, ತುಂಬಾ ಜನ ನಾವು ಲಾಸ್ ಆಗಿದೀವಿ ನಾವು ಲಾಸ್ ಆಗಿದೀವಿ ಅಂತಾರೆ.
ಹಾಂ ಕೇಳಿ. ಹ್ಞೂ
ಯಾವ ತರ ಲಾಸ್ ಆಗುತ್ತೆ ಸರ್ ಕುರಿಗಳು ಮೇಯಿಸೋದ್ರಿಂದ?
ಸರ್, ಕುರಿ ಮೇಯ್ಸೋದ್ರಿಂದ ಲಾಸ್ ಅಂತ ಯಾರು ಕೇಳಿಲ್ಲ. ಯಾರೋ ಒಬ್ರು ಹೇಳ್ತಾರೆ.
ಹಾ
ಅಂದರೆ ನಾವು ಸ್ವಂತ ಆಳು ಮಾಡೋದು ಮಾಡೋ.
ಓಕೆ.
ಇವಾಗ ಯಾರೋ ಕೂಲಿ ಇಟ್ಕೊಂಡು ಅವರು ಒಬ್ರು ಬೆಂಗಳೂರಲ್ಲಿ ಇರ್ತಾನೆ, ಅವ್ರು ಬಂದು ನಮ್ಮ ಆಳಿಲ್ಲಿ ಎಸ್ಟೇಟಲ್ಲಿ ನಮ್ಮ ಓನರ್ ಇದ್ದಾನಪ್ಪ ನೋಡ್ಕೊಂತಾನೆ ಬಿಡು ಅಂದ್ಬಿಟ್ಟು ಬಿಟ್ಬಿಡ್ತಾರೆ ಅವ್ರ ಮೇಲೆ.
ಹಾ ಹಾ
ಅವನು ಟೈಮ್ಗೆ ವ್ಯಾಕ್ಸಿನ್ ಮಾಡಿಸಲ್ಲ, ಮೆಡಿಸಿನ್ ಕೊಡಲ್ಲ, ಅದಕ್ಕೆ ಡಾಕ್ಟ್ರ್ ಕರ್ಸಿ ಕೆಪಾಸಿಟಿ ಇರಲ್ಲ, ನೋಡಿಸಲ್ಲ ಟೈಮ್ಗೆ.
ಹಾ
ಹಂಗಾಗಿ main vaccine ಇಂಪ್ main very important vaccine.
Vaccine ವ್ಯಾಕ್ಸಿನ್ ಪ್ಲಸ್ ಮೇವು.
Vaccine ಮಾಡಿಸ್ಕೊಂಡ್ರೆ time ಸಾಮಾನ್ಯ ಕಾಯಿಲೆ ಏನು ಬರಲ್ಲ ಅಂತ ಮೇವು.
ಹ್ಮ್
ಆ ವ್ಯಾಕ್ಸಿನೇ ಮಾಡಿಸಿಲ್ಲ ಅಂದರೆ ಅವ್ನು ನಾವು ಮೇಯ್ಸಿ ಏನು ಪ್ರಯೋಜನ ಅಂತ ಅವನೇ ಅವ್ರ ಓನರ್ ಹೇಳಿರ್ತಾನೆ ಮಾಡ್ಸಪ್ಪ ಡಾಕ್ಟ್ರ್ ಬರ್ತಾರಂತೆ, ಅವನು ದುಡ್ಡೆಲ್ಲ ಹಾಕಿರ್ತಾನೆ, ಇವ್ನು ಮಾಡ್ಸೋದೇ ಇರಲ್ಲ, ಅವಕ್ಕೆ ಮಾಡ್ಸಿರಲ್ಲ.
ಹಾ ಹಾ ಮಾಡ್ಸಿರಲ್ಲ.
ಅವನೆಲ್ಲೋ ಬರ್ತಾನೆ. ನಮ್ಮ ಸ್ವಂತ ಆಳು ಮಾರ್ಕ್ ಮಾಡ್ಕೊಂಡ್ರೆ ಆರಾಮಾಗಿ ಒಳ್ಳೆ ಆದಾಯ ಇದೆ, ಒಳ್ಳೆ ಬೆನಿಫಿಟ್ ಇದೆ,
ನೀವ್ ಹೇಳೋ ಪ್ರಕಾರ ಕುರಿ ಮೇಯಿಸ್ಬೇಕು ಅಂದ್ರೆ ಸ್ವಂತ ಇರ್ಬೇಕು.
ಸ್ವಂತ ಇರ್ಬೇಕು.
ಹಾ
ನೀವು ಎಲ್ಲೋ ಇದ್ಬಿಟ್ಟು ನಾವೆಲ್ಲೋ ಇದೀನಿ ಸರ್, ನಾನು ಮಾಡ್ಸಪ್ಪ ಫೋನ್ ಮಾಡಿದ್ದೀನಿ ಈಗಪ್ಪ ಅಮೌಂಟ್ ಕಳ್ಸೀನಿ ಅಂದರೆ ಅವೆಲ್ಲ ಆಗಲ್ಲ. ನಾವು ಸ್ವಂತ ಆಳು ಇದ್ಬಿಟ್ಟು ಯಾರೋ ಒಬ್ಬರು ಇದ್ರು ಸಾಕು, ಆರಾಮಾಗಿ ಒಂದು ಆಳನ್ನ ಇಟ್ಕೊಂಡು ದೇಕ್ಲೆ ಇನ್ನೂರಿಂದ ಆರಾಮ್ ಮುನ್ನೂರು ಕುರಿ ಮೇಸ್ ಮಾಡ್ಸೋ ಸ್ಟ್ಯಾಂಡ್ ಮಾಡಿಸ್ಕೊಂಡ್ರೆ ಮಾಮೂಲಿ ಕೆಳಗಡೆ ಆಡುವ ಜಾಸ್ತಿ.
ಓಕೆ. ಹಾ ಓಕೆ, ಆಳ್ ಇಟ್ಕೊಂಡ್ರು ಪರವಾಗಿಲ್ಲ, ಸ್ವಂತದವ್ರು ಇರ್ಬೇಕಲ್ಲಿ.
ಸ್ವಂತವ್ರು ಒಬ್ಬರನ್ನ ಇರ್ಬೇಕು ಅವ್ರ ಜೊತೆಯಲ್ಲಿ, ಇದು ಇಂಪಾರ್ಟೆಂಟ್.
ಓಕೆ, ಇದು ಇಂಪಾರ್ಟೆಂಟ್. ಕುರಿಯಲ್ಲಿ ಲಾಸ್ ಆಗ್ಬಾರ್ದು ಅಂದ್ರೆ ಇದು ಇಂಪಾರ್ಟೆಂಟ್.
ಲಾಸ್ ಆಗಬಾರ್ದು, ಒಬ್ಬರನ್ನ ಇರ್ಬೇಕು.
ಹ್ಮ್ ನಾವೆಲ್ಲೋ ಇರ್ತೀವಿ, ದುಡ್ಡು ಖರ್ಚು ಮಾಡಿರ್ತೀವಿ, ದೊಡ್ಡ ಹೈಟೆಕ್ ಶೆಡ್ ಮಾಡಿದೀವಿ ಅಂದ್ರೆ.
ಹ್ಞೂ ನಾವೆಲ್ಲ ಇರ್ತೀವಿ, ದುಡ್ಡು ಖರ್ಚು ಮಾಡಿ ಅದ್ರಲ್ಲಿ ನೀನು ದುಡ್ಡು ಖರ್ಚು ಮಾಡ್ತೀರಾ, ನಾವು ಖರ್ಚು ಮಾಡ್ತೀವಿ, ಇಲ್ಲ ಅಂತಲ್ಲ.
ಹಾ ಹ್ಮ್ ಓಕೆ.
ಯಾರು ಮಾಡ್ತಾರೆ ಪಾಪ ಅವ್ರವ್ರ ಅನುಕೂಲ ತಗ್ಗಟ್ಟಾಗೆ, ಎಲ್ಲರದು ಆಗಲ್ಲ ಸರ್. ಅದರಲ್ಲಿ ಮೈನ್ ಇಂಪಾರ್ಟೆಂಟ್ ಏನಂದ್ರೆ ಮೈನ್ ವ್ಯಾಕ್ಸಿನೇಷನ್ ಇಂಪಾರ್ಟೆಂಟ್ ಮಾಡ್ಕೋಬೇಕು ನಾವು ಟೈಮ್ಗೆ.
ಹಾ ಹಾ
ಯಾವ ಟೈಮ್ಗೆ ಏನು ತಿಂದ ಫುಡ್ ಟೈಮ್ ಸರಿ ಕೊಟ್ಬಿಡ್ಬೇಕು ಅಷ್ಟೇ. ಅವಕ್ಕೆ ಬೆಳಗ್ಗೆ ಏನು ಜಾಸ್ತಿ ಇಲ್ಲ, ಬೆಳಗ್ಗೆ ಒಂದು two one and half an hour ಕೆಲಸ, ಸಾಯಂಕಾಲ ಒಂದು ಟೂ ಅವರ್ ಕೆಲಸ ಅಷ್ಟೇ.
ಹ್ಮ್ ಹ್ಮ್
ಇನ್ನೇನು ಕೆಲಸ ಇಲ್ಲ. ನೀವು ಎಲ್ಲನ ಆ ರಾಜರ ಬಂದು ಎಲ್ಲ ಓಡಾಡಿ ಬೆಳಗ್ಗೆ ಸಿಕ್ಸ್ ಟು ಏಯ್ಟ್, ಸಾಯಂಕಾಲ evening four to six, ಎರಡೆರಡು ಅವರ್ ಅಷ್ಟೇ.
ಓಕೆ okay, ಎರಡೆರಡು ಅವರ್. ಹಾ ಅವ್ರು ನೋಡ್ಕೊಂಡು
ನೀವೇನು ಅವ್ರು ನೋಡಂಗಿಲ್ಲಲ್ಲ, ನೀವು ಯಾವ ಊರಪ್ಪ ನೋಡಂಗಿಲ್ಲ ಆ ಕಡೆ ಶೆಡ್ಡಲ್ಲಿ.
ಹಾ
ಸಾಯಂಕಾಲ ಬೆಳಗ್ಗೆ ಎರಡು ಟು ಟೂ ಅವರ್ಸ್ ಅವಶ್ಯಕ ಆರಾಮ್ ಗ್ರೋತ್ ಆಗುತ್ತೆ.
ಅವಕ್ಕವು ಬೆಳಿತವೆ.
ಅವಾಗ ಯಾರೋ ಬರ್ತಾನೆ, ಥರ್ಡ್ ಪರ್ಸನ್ ಬರ್ತಾನೆ, ಯಾರೋ ಥರ್ಡ್ ಪಾರ್ಟಿ ಬರ್ತಾನೆ ನಮ್ಮ ಮಧ್ಯೆ, ಅವ್ನು ತೊಗೊಂಡೋಗಿ ಮರಿ ಆರಾಮ.
ಹ್ಮ್ ಹ್ಮ್ ಓಕೆ, ಮಾರ್ಕೆಟಿಂಗು ಮಾಡಂಗಿಲ್ಲ ನೀವು.
ಹಾಂ, ಮಾರ್ಕೆಟಿಂಗು ಏನು ತೊಂದರೆ ಇಲ್ಲ, ನಮ್ಮ ಮನೆ ಹತ್ರ ಬರ್ತಾರೆ, ಮನೆ ಹತ್ರ ತೊಗೊಂಡೋಗ್ತಾ ಇದ್ದಾರೆ.
ಹಾ ಮರಿ ತಗೊಬಂದು ಸಾಕ್ಬೇಕಷ್ಟೇ.
ಸಾಕ್ಬೇಕಷ್ಟೇ.
ಹಾ ಮರಿ ಸೆಲೆಕ್ಷನ್ ಚೆನ್ನಾಗಿರ್ಬೇಕು.
ಮರಿ ಬೇಕಾದ್ರೆ ಹಾಂ ಮರಿ ಸೆಲೆಕ್ಷನ್ ಚೆನ್ನಾಗಿರೋ, ಉದ್ದ ಬಣ್ಣ ಬೀಸ್ ಇರ್ಬೇಕು ಮರಿ. ಅವು ನೋಡ್ಬಿಟ್ಟು ಗ್ರೋತ್ ಮಾಡ್ಕೊಂಬಂದ್ರೆ ಸಾಕು.
ಓಕೆ, ವ್ಯಾಕ್ಸಿನ್ ಹಾಕ್ಸ್ಬೇಕು ಪ್ಲಸ್ ಮರಿಗಳಿಗೆ ಮೇವು, ಒಳ್ಳೆ ಮೇವು ಕೊಡಬೇಕು.
ಹಾಂ, Yes.
Thank you sir, thank you so much information ಕೊಡೋದಕ್ಕೆ.
Thank you sir. ಒಳ್ಳೆಯದಾಗಲಿ.